ನಾ ಸುಮ್ಮನೆ ನಿಮಗೆ ಕೇಳ್ತೇನೆ, ನಮ್ಮ ಹೊಲದ ಉತ್ತಾರ ಸಿಕ್ಕಿಲ್ಲ ಅಂದ್ರೆ ಎಲ್ಲಿ ಹೋಗಿ ವಿಚಾರ ಮಾಡ್ತೀರಿ? ತಹಸೀಲ್ದಾರ್ ಆಫೀಸ್ಗೆ ಹೋಗ್ತಿರಲ್ಲ? ಅಕ್ಕಿ ಗೋಧಿ ಬಂದಿಲ್ಲ ಅಂದ್ರೆ ಫುಡ್ ಇನ್ಸ್ಪೆಕ್ಟರ್ ಹೋತ್ ಬಲ್ಲಿ ಹೋಗ್ತಿರಲ್ಲ? ರೊಕ್ಕ ಬಂದಿಲ್ಲ ಅಂದ್ರೆ ಮ್ಯಾನೇಜರ್ ಬಲ್ಲಿ ಹೋಗ್ತಿರಲ್ಲ? ಹಂಗೆ ನಾವು ಯಾರಿದ್ದೀವೇನೋ ತಿಳ್ಕೊಳಕ್ಕೆ ವಿಚಾರ ಮಾಡ್ಲಿಕ್ಕೆ ಯಾರು ಬಲ್ಲಿ ಹೋಗ್ಬೇಕು? ಯಾರ ಬಲ್ಲಿ ಹೋಗ್ಬೇಕು? ನಾ ಮೊನ್ನೆ ಒಂದು ಊರಾಗ ಕೇಳಿದೆ, ಆರು ನಾನೆಂದು ವಿಚಾರಿಸು ತಿಳ್ಕೊಳಕ್ಕೆ ಎಲ್ಲಿ ಹೋಗಿದ್ದು ಅಂದೆ. ಅವ ಅಂದ, ಹೆಣ್ತಿ ಬಲ್ಲಿ ಹೋಗಿದ್ದೆ ರೀ ಅಂತ. ಒಳಗೆ ಹಣಿ ಎಲ್ಲಿ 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 ಹಚ್ಬೇಕದು? ಇಲ್ಲಿ ಗದ್ದಿಗೆಗೆ ಹಚ್ಬೇಕು, ಗುಡ್ಯಾಗ ಮಠದಾಗ. ಅಪ್ಪಗೆ ಹೋಗುತ್ತಾನ ನಾವು ಒಂದು ಗುಟಕ್ಕೆ ನೀರು ಕುಡಿಯೋದಿಲ್ಲ ಯಾರ್ಯಾರು ನನ್ನ ಹಿಡ್ಕೊಂಡು ಅಂದಿರಿ ಅಂದಿರಿ? ಇನ್ನ ಕೌದಿ ಮ್ಯಾಲೆ ಇರ್ತದ, ಜರ ಕರಿಚಾದನು. ಹ್ಞೂ, ಅದು ಕುಡೀರಿ ನಿಮಗೆ. ಕಣ್ಣು ಎದರ್ಲೆ ನೋಡ್ಲಕತ್ತದ ಅನುಭವ ಮಾಡು, ಕಿವಿ ಎದರ್ಲೆ ಕೇಳಲಕತ್ತದ ಅನುಭವ ಮಾಡು, ಈ ತೊಗಲು ಸ್ಪರ್ಶ ಜ್ಞಾನ ಎದರ್ಲೆ ಮಾಡ್ಲಕತ್ತದ ಅನುಭವ ಮಾಡು, ಮೂಗು ವಾಸನೆ ಎದರಿಂದ ತೊಳಕತ್ತ ಅನುಭವ ಮಾಡು, ನಾಲಿಗೆ ರಸ ಎದರಿಂದ ತೊಳಕತ್ತ ಅನುಭವ ಮಾಡು. ಏ ಕಣ್ಣು ಸ್ವತಃನೇ ತಾನೇ ನೋಡ್ತಿದ್ರೆ ನಿದ್ದೆ ಹತ್ತದಾಗ ಯಾಕೆ ನೋಡಿಲ್ಲ? ನಿದ್ದೆ ಹತ್ತ ನೋಡ್ಯದ ನೋಡ್ಯದ ನಿದ್ದೆ ಹತ್ತವನ ಕಣ್ಣು ಹಿಂಗೆ ತೆರೀರಿ, ಕಾಣ್ತಾವ ಅದಕ್ಕೆ. ಮತ್ತು ಕಣ್ಣನ್ನು ನೋಡ್ತಿದ್ರೆ ನಿದ್ದೆಗೆ ಬಿಡ್ತದೆ. ಭಾಳ ಚಂದ ಹಾಡು ಹೇಳ್ದ. ಇವತ್ತು ವಿಷಯ ಹಿಂಗದ, ಇದು ಮಂದಿ ಕೇಳೋದಿಲ್ಲ ಇವತ್ತ, ನಂಬದ ನಾವೇ ತಿಳ್ಕೊಳ್ಳೋದು. ನೀ ಕಂಡರೆ ನಿನ್ನ ನೆಲೆಗಾಣುವುದು. ಸುರುವಿನ ಚರಣ ಹಿಂಗದ. ಸ್ವತಃ ನೀನೇ ಕಾಣಬೇಕು, ನಿನ್ನ ನೆಲೆ ನಿನಗೆ ತಿಳಿತದ. ಹ್ಯಾಂಗ್ರಿ ನಮ್ಮದು ನಾವೇ ಹ್ಯಾಂಗೆ ನೋಡ್ಬೇಕು? ನಾ ಸುಮ್ಮ ತಿಳಿಯಂಗೆ ಹೇಳ್ತೀನಿ. ನಮ್ಮ ಹೊಟ್ಟೆ ಕಡಿತಂದ್ರೆ ಅಜ್ವಂತಿಲ್ಲಕ್ಕೆ ನಮಗೆ ಗಾವ. ಮಂದಿ ಹೊಟ್ಟೆ ಕಡಿತಂದ್ರೆ ನೀವು ಅಜ್ವನ್ ತಿಂದ್ರೆ ಅವ್ರು ನಿಂದಿರ್ತದ? ಯಾರು ಹೊಟ್ಟೆ ಕಡಿತದ ಅವ್ರು ಅಜ್ವನ್ ತಿನ್ಬೇಕ್ರಿ. ಈಗ ಡಾಕ್ಟ್ರ್ ಬಲ್ಲಿ ಹೋಗ್ತೀರಿ ನೀವು, ನಾನು ಹೊಟ್ಟೆ ಕಡಿಲಿಕ್ಕತ್ತದ ರೀ ಅಂದ್ರಿ ಅಂದ್ರೆ ಇವ ಹೇಳಕತ್ತೇನ, ತಾವು ಔಷಧ ಕೊಡ್ಲಕತ್ತೇನ. ಸ್ವತಃ ಅವನಿಗೆ ಕಡಿಲಿಕತ್ತಿತ್ತಂದ್ರೆ ತಾನೇ ತೋತಾನಿಲ್ಲ, ಸ್ವತಃ ಅನುಭವಕ್ಕೆ ಬರ್ತದಿಲ್ಲ. ನೀ ಕಂಡರೆ, ನೀ ಅಂದ್ರೆ ಯಾರು? ಈ ಮಾತು ನಿಜಗುಂಡ್ರು ಬರೀತಾರೆ ಒಂದು ಕಡೆ, ಮನುಜ ಕುಲದ ಜನನದ ಲಾಭ ಯಾವುದು? ಮನುಷ್ಯನಾಗಿ ಹುಟ್ಟ ಬಂದ ಮೇಲೆ ಪರಮಾತ್ಮ ನಮಗೆ ಈ ಜನ್ಮ ಕೊಟ್ಟ ಬಳಿಕ ನಾವೆಲ್ಲರೂ ಹುಟ್ಟಿ ಬಂದಿದ್ರ ಲಾಭ ಏನಪ್ಪ ಅಂದ್ರೆ ಆರು ನಾನೆಂದು ತಿಳಿಯುವುದು. ಎಲ್ಲಿತನ ನಾವು ಯಾರಿದ್ದೀವಿ ಅನ್ನೋದು ಪಕ್ಕ ತಿಳಿಯಂಗಿಲ್ಲ, ಅಲ್ಲಿತನ ನಮಗೆ ಪತ್ತ ಗೊತ್ತಾಗಂಗಿಲ್ಲ, ಠಿಕಾಣಿ ಗೊತ್ತಾಗಂಗಿಲ್ಲ. ನೆಲೆ ಅಂದ್ರೆ ಠಿಕಾಣಿ. ಅತ್ತಿರ್ ನೋಡಿ ನೀವು ಚಂದಾಗಿ ದುಡಿಲಿಲ್ಲ, ರೊಕ್ಕ ತಂದು ಕೊಡಲಿಲ್ಲ, ಅಲ್ಲಿದ ಅಲ್ಲೇ ಇಲ್ಲಿದ ಅಲ್ಲೇ ಕುಡಿದು ಹೋಟೆಲ್ದಾಗೆ ಬಿದ್ದು ರಸ್ತದ ಮೇಲೆ ಬಿದ್ದು ಮತ್ತೆ ಮುಂಜಾನೆ ತೆಗೆದಕ್ಕೆ ಹೋಗೋನು ಏನತ್ತೀರಿ ನೀವು? ನೀ ಏನು ಠಿಕಾಣಿಗೆ ಹತ್ತಂಗೆ ಕಾಣಲ್ಲ ಅತ್ತಿರ್ಲ? ಯಾಕ ಅಲ್ಲಿದ ಅಲ್ಲೇ ಮಾಡ್ಲಕತ್ತೆ ನಾವು. ನೀ ಕಂಡರೆ ಸ್ವತಃ ನಿನಗೆ ಅನುಭವ ಆಗ್ಬೇಕು, ನಾ ಯಾರಿದ್ದೀನಿ, ನಾ ಯಾರಿದ್ದೀನಿ, ನಮ್ಮ ನಿಜ ಸ್ವರೂಪ ಏನು, ನಮ್ಮ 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 ನಿಕ್ಕ ಸ್ವರೂಪ ಏನು, ಇದು ಗೊತ್ತಾಯ್ತಂದ್ರೆ ನಾವು ಅವತ್ತು ಗಟ್ಟಿಯಾಗೀವಿ, ಒಂದು ಜಗದ ಮೇಲೆ ನಿಂತೀವಿ, ನಮ್ಮ ಮನಸ್ಸಿನಾಗ ಎಂದೂ ಹೊಯ್ದಾಟ ಬರಂಗಿಲ್ಲ ಅಂತ ತಿಳ್ಕೊಬೇಕು. ನಮ್ಮ ಠಿಕಾಣಿ ನಮಗೆ ಗೊತ್ತಿಲ್ಲ ಅಂದ್ರೆ ಅಳಗಾಡ್ತದೆ, ಅಳಗಾಡ್ತದೆ. ಬರೆದಿಲ್ಲ ಅವರು, ಎಷ್ಟು ಚಲೋ ಬರ್ದಾರ ನಿಜಗುಣರು. ಬಾಧೆ ತನ್ನೊಳು ತೋರದೋ ಪರಮಾರ್ಥ ಬೋಧೆ ನೆಲೆಗೊಂಡ ನಿಂದ ಮೇಲೆ. ಎಲ್ಲಿತನ ನಿನಗೆ ಬಾಧ ತೋರ್ತದಂದ್ರೆ ನಿನ್ನೊಳಗೆ ಪಕ್ಕ ಗಟ್ಟಿ ಆಗುತ್ತಾನ, ಗಟ್ಟಿ ಆಯಿತು ಅಳಗಾಡಂಗಿಲ್ಲ. ಈಗ ನೋಡ್ರಿ, ಯಾವಾದ್ರೆ ಪ್ರಪಂಚದಾಗ ಒಂದು ಕೆಲಸ ಹೌಲ್ದವ್ಲು ಯಾವಾಗ ಆಗ್ತದ? ಪಕ್ಕ ತಿಳಿಲಾರಕ್ಕ. ಪಕ್ಕ ತಿಳಿತಂದ್ರೆ ಹೌಲ್ದವ್ಲು ಆಗ್ತದನು? ಏನತ್ತೀರಿ ನೀವು ಮಂದಿ ಯಾರ್ಯಾರು ಅನ್ನೋರಿಗೂ ನೀ ಏನು ಚಿಂತೆ ಮಾಡಬೇಡ, ನನಗೆ ನನಗೆ ಖಾತ್ರಿ ಅದು, ನನಗೆ ಖಾತ್ರಿ ಅದು ಆತದ ಅತ್ತಿರಲ್ಲ. ಹಿಂಗೆ ಖಾತ್ರಿ ಆಗ್ಬೇಕು ನಾವು ಯಾರಿದ್ದೀವಿ. ಎಷ್ಟು ಮಂದಿ ಕೇಳ್ತೀರಿ ಕೇಳ್ರಿ ನೀವು. ಬಹುಜನರು ನಾವು ಯಾರಿದ್ದೀವಿ ಅನ್ನೋದು ನಮ್ಮ ಪತ್ತನೇ ನಮಗೆ ಗೊತ್ತಿಲ್ಲ. ಕಲ್ಲಪ್ಪ ಇದ್ದೀನಿ, ಮಲ್ಲಪ್ಪ ಇದ್ದೀನಿ, ಕವ ಇದ್ದೀನಿ, ಇವ ಇದ್ದೀನಿ, ರಾಜ ಇದ್ದೀನಿ, ಮಂತ್ರಿ ಇದ್ದೀನಿ, ಅದು ಇದ್ದೀನಿ, ಈ ಶರೀರ ನಾ ಇದ್ದೀನಿ, ಮನಸ್ಸು ನಾ ಇದ್ದೀನಿ, ಇಂದ್ರಿ ನಾ ಇದ್ದೀನಿ. ಅರೆ ತಮ್ಮ, ನೀ ಯಾರು ಅಂತ ಕೇಳಿದ್ರೆ ಉತ್ತರ ನಮ್ಗೆ ಯಾರಿಗೆ ಹೇಳಕ್ಕೆ ಬರಂಗಿಲ್ಲ. ಮತ್ತು ಎಲ್ಲಿ ಹೋಗಿ ತಿಳ್ಕೊಬೇಕಿದು? ಎಲ್ಲಿ ತಿಳ್ಕೊಬೇಕು? ಆರು ನಾನೆಂದು ವಿಚಾರಿಸು, ವಿಚಾರಿಸು. ಯಾರ ಬಲ್ಲಿ ಎಲ್ಲಿ ಹೋಗಿ ವಿಚಾರಿಸ್ಬೇಕಿದು? ನಾ ಸುಮ್ಮನೆ ನಿಮಗೆ ಕೇಳ್ತೇನೆ, ನಮ್ಮ ಹೊಲದ ಉತ್ತರ ಸಿಕ್ಕಿಲ್ಲ ಅಂದ್ರೆ ಎಲ್ಲಿ ಹೋಗಿ ವಿಚಾರ ಮಾಡ್ತೀರಿ? ತಹಸೀಲ್ದಾರ್ ಆಫೀಸ್ಗೆ ಹೋಗ್ತಿರಲ್ಲ? ಅಕ್ಕಿ ಗೋಧಿ ಬಂದಿಲ್ಲ ಅಂದ್ರೆ ಫುಡ್ ಇನ್ಸ್ಪೆಕ್ಟರ್ ಹೋತ್ ಬಲ್ಲಿ ಹೋಗ್ತಿರಲ್ಲ? ರೊಕ್ಕ ಬಂದಿಲ್ಲ ಅಂದ್ರೆ ಮ್ಯಾನೇಜರ್ ಬಲ್ಲಿ ಹೋಗ್ತಿರಲ್ಲ? ಹಂಗೆ ನಾವು ಯಾರಿದ್ದೀವೇನೋ ತಿಳ್ಕೊಳಕ್ಕೆ ವಿಚಾರ ಮಾಡ್ಲಿಕ್ಕೆ ಯಾರು ಬಲ್ಲಿ ಹೋಗ್ಬೇಕು? ಯಾರ ಬಲ್ಲಿ ಹೋಗ್ಬೇಕು? ನಾ ಮೊನ್ನೆ ಒಂದು ಊರಾಗ ಕೇಳಿದೆ, ಆರು ನಾನೆಂದು ವಿಚಾರಿಸು ತಿಳ್ಕೊಳಕ್ಕೆ ಎಲ್ಲಿ ಹೋಗಿದ್ದು ಅಂದೆ. ಅವ ಅಂದ, ಹೆಣ್ತಿ ಬಲ್ಲಿ ಹೋಗಿದ್ದೆ ರೀ ಅನ್ನೋ.
ಹೆಂಡ್ತಿ ಬಲ್ಲಿ ಹೋದೆ ಅಂದ್ರೆ ನೀ ಯಾರು ಅಂತ ಹೇಳ್ತಾಳಾಕಿ. ಹಿಂಗೆ ಹಿಂಗೆ ಮಾಡಿ ನೋಡ್ರಿ ಅಮ್ಮ, ಹೆಂಡ್ತಿ ಬಲ್ಲಿ ಹೋರ್ಯಾ ನಾ ಯಾರಿದ್ದೀನಿ ಅಂತ ಕೇಳ್ರಿ ಆಕಿ. ನಿನ್ನ ಹುಚ್ಚು ಬಾಯಾಗ ಮಣ್ಣು ತಲೆ ಸುದ್ದಿಲ್ಲ ಇದಕ್ಕತ್ತಾಳೆ. ಹೆಂಡ್ತಿಗೆ ಹೋಗಿ ನಾ ಯಾರಿದ್ದೀನಿ ಅಂದ್ರೆ ಏನಂತಾಳೆ, ನನಗೆ ಗಂಡ ಇದ್ದಿ ಅತ್ತಾಳ. ಮತ್ತೇನಂತ ಮಕ್ಕಳ ಬಲ್ಲಿ ಹೋಗಿ ನಾ ಯಾರಿದ್ದೀನೋ ತಮ್ಮ ಅನ್ರಿ, ನಮ್ಮ ಅಪ್ಪ ಇದ್ದಿ ಅತ್ತಾರ. ಈ ಮಾತು ಹೆಂಡ್ತಿಗೆ ಗಂಡಗ ಮಕ್ಕಳಿಗೆ ಕೇಳಬೇಡ. ನಾ ಯಾರಿದ್ದೀನಿ ಅಂತ ಜಗತ್ನಾಗ ಒಬ್ಬನೇ ಒಬ್ಬ ನಾವು ಸಮರ್ಥ ಸದ್ಗುರು ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳ ಬಲ್ಲಿ ಹೋಗಿ ಕೇಳು, ಸದ್ಗುರುನಾಥ ನಾ ಯಾರು, ನನಗೆ ಪಕ್ಕ ಗೊತ್ತಾಗಲಾಗ್ಯದ. ಅಜ್ಞಾನದಿಂದ ಅನಂತ ಅನಂತ ಜನ್ಮಗಳು ತೊಗೊಂಡು ಬರ್ಲಕತ್ತೇನಿ, ನನಗೆ ಹುಟ್ಟು ಸಾವು ಸಾಕಾಗ್ಯದ. ನನಗಿನ್ನು ಮ್ಯಾಲೆ ಹುಟ್ಟುದು ಬೇಡ, ಸಾಯೋದು ಬೇಡ, ನನಗೆ ಮುಕ್ತ ಮಾಡೋ ಗುರುವೇ. ಮುಕ್ತ ಆಗ್ಲಕ್ಕೆ ಇದಕ್ಕೆ ಮಾರ್ಗ ಏನದ ಸದ್ಗುರುನಾಥ? ನನ್ನ ನಿಜ ಸ್ವರೂಪ ಏನು? ನಾ ಎಲ್ಲಿದ ಬಂದೀನಿ, ಮೊದಲು ಎಲ್ಲಿದ್ದೆ, ಈಗ ಹೆಂಗಿದ್ದೀನಿ, ಮುಂದೆ ಎಲ್ಲಿ ಹೋಗ್ತೀನಿ? ಹುಟ್ಟವ ನಾನು, ಸಾಯವ ನಾನು? ಹುಟ್ಟಿದ್ದು ಸಾಯ್ತದೋ ಏನು ಸತ್ತಿದ್ದು ಹುಟ್ಟತದೋ? ನನ್ನ ಹುಟ್ಟು ಸಾವುಗಳು ಆವೋ ಇಲ್ಲೋ, ನನಗೆ ರೋಗ ರುಜುಗಳು ಆವೋ ಇಲ್ಲೋ, ನನಗೆ ಮಾನ ಅಪಮಾನ ಆದ ಇಲ್ಲೋ, ನನಗೆ ಪಕ್ಕ ಖಾತ್ರಿ ಮಾಡೋ ಸದ್ಗುರುನಾಥ ಅಂದಾಗ ಅವ್ರು ಹೇಳ್ತಾರೆ, ನಿನ್ನ ಖಾತ್ರಿ ಮಾಡ್ತಾರ ಅವ್ರು. ಏನತ್ತ? ನೀ ಕಂಡರೆ ನಿನ್ನ ನೆಲೆಗಾಣುವುದು. ಸ್ವತಃ ನಿನ್ನ ಅನುಭವಕ್ಕೆ ಬರ್ಬೇಕದು. ನಾನು ಹುಟ್ಟವನು ಅಲ್ಲ, ನಾ ಸಾಯವನು ಅಲ್ಲ, ನನಗೆ ಯಾವ ಕಲಿನೂ ಇಲ್ಲ, ನನಗೆ ಮಾನಿಲ್ಲ, ನನಗೆ ಅಪಮಾನಿಲ್ಲ, ನನಗೆ ಪಾಡಿಲ್ಲ, ನನಗೆ ಗೈರಿಲ್ಲ, ನನಗೆ ಲಾಭ ಇಲ್ಲ, ನನಗೆ ಲುಸ್ಕಾನಿಲ್ಲ, ನನಗೆ ಆಕಾರ ಇಲ್ಲ, ನನಗೆ ವಿಕಾರ ಇಲ್ಲ, ನಾನು ಸಚ್ಚಿದಾನಂದ ಘನ ಪರಮಾತ್ಮ ಇದ್ದಿನ ತ್ವಮ ನಿಶ್ಚಯ ಜ್ಞಾನ ಆಯ್ತಂದ್ರೆ ಅಂದೇ ನಿಮ್ಮ ಠಿಕಾಣಿ ಗೊತ್ತಾತಂದ್ ನೋಡು. ಅಂದೇ ಗೊತ್ತಾಗಬೇಕಲ್ರಿ, ಭಾಳ ಮಂದಿ ಗೊತ್ತೇ ಇಲ್ಲ. ನಿಜಗುಂಡ್ರು ಬರೋದಿಲ್ಲ. ನಿನ್ನಲ್ಲಿ ಹುದು ಸತ್ಯ ಪದ, ಅದು ನೀನು ಅನುಭವಿಸಿ ನೋಡು, ಅನುಭವದಿಂದ ಅನುಭವಿಸಿ ನೋಡು. ನಿನ್ನೊಳಗೆ ಪರಮಾತ್ಮನು, ನಿನ್ನೊಳಗೆ ಪರಮಾತ್ಮ ಇದ್ದಿದ್ದು ಮಂದಿಗೆ ಯಾಕೆ ಕೇಳಕತ್ತಿದ್ದು? ಸ್ವತಃ ನೀನೇ ಅನುಭವ ಮಾಡು. ಅನುಭವ ಮಾಡ್ಲಿಕ್ಕೆ ಬರಲ್ಲ. ಕಣ್ಣು ಎದರ್ಲೆ ನೋಡ್ಲಕತ್ತದ, ಅನುಭವ ಮಾಡು. ಕಿವಿ ಎದರ್ಲೆ ಕೇಳಕತ್ತದ, ಅನುಭವ ಮಾಡು. ಈ ತೊಗಲು ಸ್ಪರ್ಶ ಜ್ಞಾನ ಎದರ್ಲೆ ಮಾಡ್ಲಕತ್ತದ, ಅನುಭವ ಮಾಡು. ಮೂಗು ವಾಸನೆ ಎದರಿಂದ ತೊಳಕತ್ತ, ಅನುಭವ ಮಾಡು. ನಾಲಿಗೆ ರಸ ಎದರಿಂದ ತೊಳಕತ್ತ, ಅನುಭವ ಮಾಡು. ಏ ಕಣ್ಣು ಸ್ವತಃನೇ ತಾನೇ ನೋಡ್ತಿದ್ರೆ ನಿದ್ದೆ ಹತ್ತದಾಗ ಯಾಕೆ ನೋಡಿಲ್ಲ? ನಿದ್ದೆ ಹತ್ತ ನೋಡ್ಯದ ನೋಡ್ಯದ ನಿದ್ದೆ ಹತ್ತವನ ಕಣ್ಣು ಹಿಂಗೆ ತೆರೀರಿ, ಕಾಣ್ತಾವ ಅದಕ್ಕೆ. ಮತ್ತು ಕಣ್ಣನ್ನು ನೋಡ್ತಿದ್ರೆ ನಿದ್ದೆಗೆ ಬಿಡ್ತದ, ಎಚ್ಚರದಾಗ ನೋಡ್ತದೇನೆಂದರೆ? ನೀ ಹೆಂಗಿದ್ದೀದಿ? ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣ, ಇವು ನಿನ್ನ ಲಕ್ಷಣವ.
ಕಣ್ಣೊಮ್ಮೆ ನೋಡ್ತದ ಒಮ್ಮೆ ಬಿಡ್ತದ. ಇವಕ್ಕೆ ಇಂದ್ರಿಯಗಳಿಗೆ ಅಂಧತ್ವ ಮಂದತ್ವ ಪಟತ್ವವ. ನೀ ಸದಾ ಜಾಗರಿದ್ದಿದಿ, ಮೂರು ಅವಸ್ಥೆಗಳೊಳಗೆ ನೀ ಇದ್ದಿದಿ, ಆ ಅವಸ್ಥೆಗಳು ಒಂದ್ರೊಳಗೆ ಒಂದಿಲ್ಲ. ನೀ ಜಾಗರದಾಗ ಇದ್ದಿದಿ, ಸ್ವಪ್ಪಂದಾಗ ಇದ್ದಿದಿ, ಸುಪ್ತಿ ಒಳಗೆ ಇದ್ದಿದಿ. ಈಗ ಹಗಲತ್ತೆಲ್ಲ ಕೂತಿರಿ, ಆ ದುಡ್ದಿರಿ, ಉಂಡಿರಿ, ತಿಂದಿರಿ, ಈಗೆಲ್ಲ ಗೊತ್ತದ ನಿಮ್ಗೆ. ಇದು ಸ್ಟೇಜ, ಇದು ಮೈಕ, ಇದು ಪ್ರವಚನ ಎಲ್ಲ ಗೊತ್ತದ. ಏನು ಮ್ಯಾಲೆ ಮೊಕ್ಕತ್ತಿರಲ್ಲ, ಮೊಕ್ಕಂಡ್ ಬಳ ಗೊತ್ತಾವ ನಿಮಗೆ ಇವು? ಎಲ್ಲಿ ಬಂದಿರಿ ಗೊತ್ತದ? ಖರೆ ನೀವು ಇದ್ದೀರೇ ಇಲ್ಲ? ನಿದ್ದೆತ್ತ ನೀವು ಇದ್ದೀರೇ ಇಲ್ಲ? ನೀವು ಇದ್ದಿರುತ್ತೆ ಮುಂಜಾನೆ ಸುದ್ದಿ ಗೊತ್ತಾಗ್ಯದ. ಒಂದು ವೇಳೆ ನೀವು ಅದ್ರಾಗ ಇದ್ದಿಲ್ಲ ಅಂದ್ರೆ ಎಲ್ಲ ಕಡೆ ಫೋನ್ ಹೋಗ್ತಿದ್ ನೋಡಿ, ನಾಳೆಗೆ ಒಂದಕ್ಕೆ ಯಾವ್ದೇವ್ರು ಮಣ್ಣ. ನಿದ್ದೆಗನೂ ಇದ್ದಿದಿ, ಜಾಗ್ರದಾಗನೂ ಇದ್ದಿದಿ, ಸ್ವಪ್ನದಾಗನೂ ಇದ್ದಿದಿ, ಮೂರು ಅವಸ್ಥೆಗಳೊಳಗೆ ನೀ ಇದ್ದಿದಿ. ಜಾಗ್ರ ಸ್ವಪ್ನದಾಗಿಲ್ಲ, ಸ್ವಪ್ನ ಸುಪ್ತಿಯೊಳಗಿಲ್ಲ, ಅವಸ್ಥೆಗಳು ಒಂದರೊಳಗೆ ಒಂದಿಲ್ಲ, ನೀ ಎಲ್ಲದರಾಗ ಇದ್ದಿದಿ. ನೀ ಎಲ್ಲದರಾಗಿದ್ದಿ, ಎಲ್ಲ ಏನು ಅರಿತು ನೋಡು, ಅದೇ ನಾ ತಮ್ಮ ಗುರುಗಳ ಮುಖದಿಂದ ಕಂಡಿ ಅಂದ್ರೆ ಅವತ್ತು ನಿನಗೆ ದುಃಖನೇ ಇಲ್ಲ. ಅಖಂಡಿದೆಲ್ಲವೂ ನನ್ನ ವಾಸಸ್ಥಳ ಅಂತ ಗೊತ್ತಾಗ್ತದ. ಎಲ್ಲ ಕಡೆ ಇದ್ದಿದೆಪ್ಪ ನೀ, ಎಲ್ಲ ಕಡೆ ಇದ್ದಿದಿ. ದೇಹ ಉಪಾಧಿಯಿಂದ ಇದರ ಕಾಣ್ಲಕತ್ತಿದಿ. ಆ ಉಪಾಧಿ ತೆಗೆದ್ರೆ ನೀ ವ್ಯಾಪಕ ಇದ್ದಿದೆ, ವ್ಯಾಪಕ. ಶರೀರದಾಗ ಅಂತಃಕರಣದಲ್ಲಿ ಆ ಪರಮಾತ್ಮನ ಪ್ರತಿಬಿಂಬ ಆಗ್ಯದಪ್ಪ. ಅದಕ್ಕೆ ವ್ಯವಹಾರ ನಡೆದ ನಿನ್ನೊಳಗೆ ಪರಮಾತ್ಮನ. ಇದು ನಮಗೆ ಯಾಕೆ ಕಾಣಲಾಗ್ಯದ? ಮುಂದಿನ ನುಡಿ ಹೇಳ್ಯಾರ ಅವರು, ನೀನೇ ಸ್ವಂತ ಪರಮಾತ್ಮ ಇದ್ರು ನಮಗೆ ಕಾಣಲಾಗ್ಯದ ಯಾಕ? ನೋಡಲಕ್ಕ ಕಣ್ಣು ಚಲೋ ಇಲ್ಲ, ಕಣ್ಣೊಂದು ಚಲೋ ಬೇಕಲ್ಲ. ಈ ಕಾಮಣೆ ಆದವ್ರಿಗೆ ಕಾಮಣೆ ಆದವ್ರಿಗೆ ಮಂದಿ ಹೆಂಗೆ ಕಾಣ್ತಾರ? ಹಸಿರೇ ಕಾಣ್ತಾರೆ. ಯಾಕೆ ಅವ್ರ ಕಣ್ಣು ಹಸಿರೇ ಇರ್ತಾವ. ನಿನ್ನೊಳಗೆ ಏನು ತುಂಬ್ಯಾದ ಹಾಗೆ ಜಗತ್ತು ಕಾಣ್ತದ ನೋಡಿರ್ಬೇಕಾದ್ರೆ ನೀವು. ಕಳ್ಳರಿಗೆ ಎಲ್ಲರೂ ಕಳ್ಳರಂಗೆ ಕಾಣ್ತಾರೆ, ಸುಳ್ಳರಿಗೆ ಎಲ್ಲರೂ ಸುಳ್ಳರಂಗೆ ಕಾಣ್ತಾರೆ, ಕುಡುಕರಿಗೆ ಎಲ್ಲರೂ ಕುಡುಕರಂಗೆ ಕಾಣ್ತಾರೆ, ಸ್ವಾಮಿಗಳಿಗೆ ಸ್ವಾಮಿಗಳಿಗೆ ಎಲ್ಲರೂ ಶರಣರಂಗೆ ಕಾಣ್ತಾರೆ. ಯಾಕ? ಅವ್ರೊಳಗೆ ಏನದ ಅದೇ ಹೊರಗಿರ್ತದ. ಬಾಯಾಗ ನೀರು ಎಂಥವ ಅಂಥವೇ ಪೈಪ್ನಾಗ ಬರ್ತಾವ. ನಿನ್ನ ಅಂಗಿ ಅರಿವಿ ಎಂಥದ ನೋಡು, ಅಂಥವೇ ಒಳಿ ಎಳಗಿರ್ತಾವ. ಎಳೆ ಬಿಟ್ಟರಿ ಬೇರೆ ಅದ. ನಿನ್ನ ಭಾವನೆಗಳು ಹೆಂಗ ಹಂಗಿರ್ತದ. ಅದಕ್ಕೆ ಬರ್ದಾರ ಅವರು ಏನತ್ತ, ನೀ ಕಂಡರೆ ನಿನ್ನ ನೆಲೆಗಾಣುವುದು, ನೀ ನೀ ಕಂಡು ನೋಡಮೆ ಬಹುಹೀನ ಕೃತಿ ಬ್ಯಾಡಮ್ಮೆ. ಬಹುಹೀನ ಕೃತಿ ಅಂದ್ರೇನು? ಕೆಟ್ಟ ಕೆಲಸ. ಬಹು ಅಂದ್ರೆ ಭಾಳ, ಹೀನ ಅಂದ್ರೆ ಕನಿಷ್ಠ, ಕೃತಿ ಅಂದ್ರೆ ಕೆಲಸ. ಅವು ಬ್ಯಾಡಪ್ಪ. ನಿನ್ನ ಕೈ ಸುದ್ದಿಲ್ಲ, ನಿನ್ನ ಕಾಲು ಸುದ್ದಿಲ್ಲ, ನಿನ್ನ ಕಣ್ಣು ಸುದ್ದಿಲ್ಲ, ನಿನ್ನ ಮನಸ್ಸು ಸುದ್ದಿಲ್ಲ, ನಿನ್ನ ಬುದ್ಧಿ ಸುದ್ದಿಲ್ಲ, ಒಂದರ ಸುದ್ದವ ನಿನ್ನು? ಒಂದು ಸುದ್ದಿಲ್ಲ. ಸುದ್ದ ಮಾಡ್ಕೋಬೇಕಂತ ಪ್ರಯತ್ನ ಇಲ್ಲ, ಯಾರಿಂದು ಪಾಡಾಗಿಲ್ಲ, ನಮ್ಮಿಂದ ಯಾರಿಗೆ ಪಾಡಾಗಿಲ್ಲ. ನಾ ಸುಮ್ಮ ಹುಡುಗಾಟೆ ಕೇಳ್ತೀನಿ, ಗುರುಗಳಿಗೆ ಅದು ನಿಮ್ಮ ಮನೆ ಮುಂದೆ ಐದು ಹೊಂಟ್ರೆ ನೀವೇನತ್ತೀರಿ? ಯಪ್ಪ ಅಕಸ್ಮಾತ್ ಬಂದಿದ್ದೋ ಗುರುನಾಥ, ನಮ್ಮ ಮನೆ ಜರ ಪಾದ ಹಾಕ್ಬಾಯಪ್ಪ ಅಂತ ಕರಿತೀರಿಲ್ಲ? ಹಾಂ, ಮತ್ತು ನಿಮ್ಮ ಪಾದ ನಿಮ್ಮ ಮನ್ಯಾಗ ಗಂಡನ ಉದ್ದಾವು, ಅಣ್ಣನ ಉದ್ದಾವು, ತಮ್ಮನ ಉದ್ದಾವು ಒಮ್ಮರೆ ಹಾಯ್ಕೋಬೇಕ್ರಿ ಮನ್ಯಾಗ. ಯಾಕೆ ಹಾಯ್ಕೊಳ್ಳಿಲ್ಲ? ಗುರುಗಳು ಯಾಕೆ ಹಾಯ್ಕೊಂಡ್ರು? ಯಪ್ಪ ನಮ್ಮ ಪಾರನ್ ತಲೆ ಮೇಲೆ ಕೈ ಇಡು ಯಪ್ಪ, ಕೈ ಇಡ್ತಾರೆ. ಮತ್ತು ನಿಮ್ಮ ಕೈಯ ನಮ್ಮ ಕೈ ಒಬ್ಬರು ಇಟ್ಕೊಂಡ್ರ ಇಟ್ಕೊಂಡ್ರೆ ಅವ್ರು ಉಳ್ದಾರ ಒಬ್ರಿ. ಅಕಸ್ಮಾತ್ ಯಾವ ಕರೆ ಕಾಡು ಕಾಲು ಬಂದು ಇಟ್ಕೊಂಡ ತಿಳಿ ಉಳ್ದವ. ನಿನ್ನ ಕೈಯ ಲಿಂಗ ಹಿಡಿದಿದಿ, ಪೂಜೆ ಮಾಡಿದಿ, ದಾನ ಮಾಡಿದಿ, ಜಪ ಮಾಡಿದಿ, ತಪ ಮಾಡಿದಿ, ಏನೂ ಮಾಡಿಲ್ಲ. ಮ ಏನು ಕೃತ್ಯ ಬ್ಯಾಡಪ್ಪ, ಮಾಡಬೇಡ, ಕೆಟ್ಟ ಕೆಲಸ ಮಾಡಬೇಡ. ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡು. ಕೆಟ್ಟ ಕೆಲಸ ಮಾಡಬೇಡ. ಒಂದರ ಸುದ್ದವ ನಮ್ಮ, ಒಂದರ ಸುದ್ದವ. ಕಾಲ ಮುಂಜಾನೆ ಎದ್ದು ಕೂಡಲೇ ನೂರು ಕೆಲಸ ಇದ್ದರೂ ಮಡ್ಯಾಳಪ್ಪ ಮುತ್ತನ ಮಠಕ್ಕೆ ಬರ್ಬೇಕು. ಬಂದವ? ಯಾಕದ ಮುಂಜಾನೆ ಎದ್ದು ಕೂಡಲೇ ಜಳಕಾದ ಬಳಕ ಹಣಿ ಎಲಿ ಎಲಿ ಎಲ್ಲಿ ಹಚ್ಬೇಕದು? ಇಲ್ಲಿ ಗದ್ದಿಗೆಗೆ ಹಚ್ಬೇಕು, ಗುಡ್ಯಾಗ ಮಠದಾಗ. ಅಪ್ಪಗೆ ಹೋಗುತ್ತಾನ ನಾವು ಒಂದು ಗುಟಕ್ಕೆ ನೀರು ಕುಡಿಯೋದಲ್ಲ ಯಾರ್ಯಾರು ನನ್ನ ಹಿಡ್ಕೊಂಡು ಅಂದಿರಿ ಅಂದಿರಿ? ಇನ್ನ ಕೌದಿ ಮೇಲೆ ಇರ್ತದ, ಜರ ಕರಿಚಾದನು. ಹ್ಞೂ ಆದ ಕುಡೀರಿ, ನಿಮಗ್ಯಾರು ಬೇಡ ಅಂದಾರ. ನೇಮದ ಒಂದರೆ ನಂಬಲ್ಲಿ ಅಪ್ಪ ಜಗತ್ನಾಗ ಹೆಚ್ಚನ ಅಂತ ಅಪ್ಪ ನಮ್ಮೂರಾಗೆ ಬಂದಾನ, ನಮ್ಮೂರಾಗೆ ಹಾನ, ಅವಾಗೂ ಹಾನ, ಈಗೂ ಹಾನ, ಮುಂದೂ ಇರ್ತಾನ. ಅವತ್ತು ಮಡ್ಯಾಳಪ್ಪಿದ್ದ, ಈಗಿಲ್ಲ ತಲ್ಲ. ಅವತ್ತಿನ ಶರೀರ ಉಪಾಧಿ ಒಳಗಿದ್ದ, ಈಗ ವಿಶಾಲತೆ ವ್ಯಾಪಕನ ವ್ಯಾಪಕ ವ್ಯಾಪಕ. ಗಡಿಗೆಗಿದ್ದ ಬೈಲ ಗಡಿಗೆ ಒಡದೆ ಅಂದ್ರೆ ಬೈಲ ಹೆಂಗಾಗ್ತದದು? ಎಲ್ಲ ಕಡೆ ಆಗ್ತದ ಇಲ್ಲ? ಶರೀರದಾಗಿದ್ದ ಅವಾಗ ಶರೀರ ಉಪಾಧಿಯಿಂದ ಕಾಣ್ತಿದ್ದ, ಈಗ ಶರೀರನೂ ಇಲ್ಲ, ನಿರ್ಧೇಯಿ, ಶರೀರ ಇಲ್ಲ, ಅಖಂಡನ. ಆ ಅಪ್ಪನ ಬಳಿ ಹೋಗಿ ನಾವೊಂದು ಗುಟ್ಟಕ್ಕೆ ನೀರು ಕುಡಿತೀನಪ್ಪ ಅನ್ರಿ ನೋಡೋಣ. ಹ್ಞೂ ಹ್ಞೂ ಹಣಿ ಹಚ್ಚಿರಿ ನೋಡೋಣ. ಏ ನಾ ಅಪ್ಪನ ಗುಡಿ ಎರಡು ಹೂವು ಇಟ್ಟು ಬರ್ತೀನಿ ಅನ್ರಿ, ಅಂದಿರಿ? ಇಲ್ಲ. ಇನ್ನ ಮಾರಿ ಮ್ಯಾಲಿನ ಕೌದಿನೇ ಹೋಳಾಗಿಲ್ಲ, ಪ್ರಪಂಚ ಬಂದು ಮುಂದೆ ನಿತ್ತದ, ಗುರು ಬಂದು ಮುಂದೆ ನಿಂತಿಲ್ಲ, ತಲೆಯಾಗ ಗೊತ್ತಿಲ್ಲ.
ಯಾಕ್ರಿ ಹಿಂಗ? ನಿನ್ನೆ ಹೇಳ್ಯಾರಲ್ಲ, ಎಷ್ಟೋ ಮಂದಿ ದುಡಿದು ದುಡಿದು ಮಡದು ಹೋದರು ಹುಚ್ಚ ಪ್ಯಾಲಿ, ನೀ ಏಟ್ರವ ನೀನು ಹೋತಿ, ಎಷ್ಟೋ ಮಂದಿ ಹಿಂಗೆ ಹೋಗ್ಯಾರ. ನೀ ಪಟ್ನೆ ಹೋಗುದ್ರೊಳಗೆ ಪಕ್ಕ ತಿಳ್ಕೊ ಏನತ್ತ, ಸದ್ಗುರುನಾಥನ ಚರಣ ನಾ ಹಿಡದೆ ಕೆಟ್ಟ ಕೆಲಸ ಮಾಡೋದು ಬಿಟ್ಟೆ ಅಂದ್ರೆ ಅವತ್ತು ನಾ ಧನ್ಯಾತಿನ ತಿಳ್ಕೊಬೇಕು. ಅವತ್ತು ಧನ್ಯಾತಿನ. ಗುಡಿಗೆ ಬರೋರಿಗೆ ಏನಾರ ಎತ್ತಾರ, ಮಠಕ್ಕೆ ಹೋಗೋರಿಗೆ ಏನಾರ ಎತ್ತಾರ, ಮಂದಿ ತಲೆ ಕೆಡಿಸ್ಕೋಬೇಡ್ರಿ ನೀವು. ನೋಡ್ಬೇಕಾರೆ ನಮ್ಮಂಥ ಶಾಣ್ಯಾರು ಹುಟ್ಟಿರ್ತಾರಲ್ಲ, ನೀವು ರಬ್ಬ ಗೀಬ ತೆಚ್ಕೊಂಡು ಮಠದ ಕಡೆ ಬರ್ರಿ, ಅಕ್ಕ ಮದೇವ್ಯಾಗ ನೋಡತ್ತಾರ, ಹಿಂಗೆ ಕತ್ತಾರ ಅವರು. ಅವ್ರ ತಪ್ಪಲ್ಲ, ಪಾಪ. ನಿಮ್ಮದೊಂದು ತುಸು ತುಸು ಪಾಪ ಉಳಿದಿರ್ತದ, ಅವ್ರ ಬಾಯಿಲೆ ನುಡಿಸ್ತದ. ಆ ಪಾಪ ನಾವು ನಮ್ಮ ಪಾಪ ನಾವು ಆ ಮಾಡ್ಕೋಬೇಕಲ್ಲ, ಅವ್ರ ಬಾಯಿದಿಂದ ನಮ್ಮ ಪಾಪ ತೋತಾರ ಅವ್ರು. ಮಾಡ್ದವ್ರ ಪಾಪ ಅಗದಿ ಖಾತ್ರಿನೇ ಅದ, ಅಗದಿ ಖಾತ್ರಿ ಅದ. ಅವಾಗ ನೀವೇನೋ ಅನ್ಬೇಡ್ರಿ, ನಾವು ಅಕ್ಕ ಮಾದೇವಿ ಹಾಕಿರ್ಲಕ್ಕ, ಚಿತ್ತೂರು ಚೆನ್ನಮ್ಮ ಹಾಕಿರ್ಲಕ್ಕ, ಶಿವಾಯ ನಮನ್ರಿ. ಅವರು ಬರಲ್ಲ, ಬರೋರಿಗೆ ಬರ್ಕೊಡಲ್ಲ ಅವರು. ಯಾಕ? ನಾ ಮೇಲೆ ಮೇಲೆ ಹೇಳೀನಿ ನಿಮಗೆ, ಪ್ರವಚನಕ್ಕೆ ನೋಡಿರ್ಬೇಕಾರೆ ಪ್ರವಚನ ಚಾಲೂ ಆಗಿರ್ತದಲ್ಲ, ಏನಾರು ಮಾಡಿ ಮಡ್ಯಾಳ ಮುತ್ತನ ಗುಡಿಗೆ ಬರ್ಬೇಕು, ಥಂಡಿ ದಿನ ದೌಡ್ ಪುರಾಣ ಹೇಳ್ತಾರೆ, ಪ್ರವಚನ ಹೇಳ್ತಾರೆ, ನೀವು ಬರ್ತೀರಿ ನೋಡು, ನಿಮಗೆ ತಪ್ಪಿಸ್ಬೇಕತ್ತ ಆ ಎಳೆ ಬೀಗರು ಬರ್ತಾವ ಅಲ್ಲ, ಬರ್ತಾವಿಲ್ಲ. ಆ ಬೀಗರು ಯಾರು ತಿಳಿದಿರಿ ನೀವು? ಅವು ಖರೆ ಖರೆ ಬೀಗರು ಅಲ್ಲವು, ನಿಮ್ಮದೇ ಪಾಪ ಬೀಗರಾಗಿ ಬರ್ತಾವ. ಮತ್ತು ಅವ್ರು ಒಡದತ್ತಾರ, ನಾ ಎಂದೂ ಇಲ್ಲಮ್ಮ ನಿಮ್ಮ ಮನೆಗೆ ಬಂದೀನಿ, ಪುರಾಣಕ್ಕೆ ಹೊಂಟಿ, ಪುರಾಣಕ್ಕೆ ಹೋಗ್ಬಿಡುದಿಲ್ಲ ಅದು ಪಾಪ, ಗುಡಿಗೆ ಬರ್ಗುಡುದಿಲ್ಲ ಪಾಪ. ಎಲ್ಲಿದದು ಪಾಪ? ನಮ್ಮದೇ, ನಾವೇ ಮಾಡಿದ್ದು. ಮತ್ತು ಹ್ಯಾಂಗೆ ಮಾಡ್ಬೇಕ್ರಿ? ಏನ ಕರತಿ ಬ್ಯಾಡೋ ಯಪ್ಪ, ನೀ ಏನು ಮಾಡ್ಬೇಕು ಗೊತ್ತೇನು? ನಾ ಯಾರಿದ್ದೀನಿ ಅಂತ ತಿಳ್ಕೊಬೇಕಂದ್ರೆ ನಿನ್ನ ಅಂತಃಕರಣದಲ್ಲಿ ಅನಂತ ದೋಷಗಳವ, ಆ ದೋಷಗಳು ನಿವೃತ್ತಿ ಆಗುತನ ನೀ ಪುಣ್ಯದ ಕಾರ್ಯ ಮಾಡಬೇಕು. ಅದೇನದ ಅದು ಉಣಬೇಕು. ಆ ಆ ದೋಷ ನಿವೃತ್ತಿ ಆಗ್ಬೇಕಾದ್ರೆ ಪುಣ್ಯದ ಕೆಲಸ ಮಾಡಪ್ಪ, ಹೀನ ಕೃತ್ಯ ಮಾಡಬೇಡ.
ಸ್ಥಿರವಿಲ್ಲ.